ಮತ್ತೆ ಯಾರು ದುಡ್ಡು ಇಟ್ಟವರು ಇಲ್ಲೇ ಸುತ್ತಮುತ್ತಲ ಇದ್ರಂದ್ರ ದಯವಿಟ್ಟು ಕರೆಸ್ರಿ. ಬೈಲೊಂಗಲ್ದವ್ರು ಜಾಸ್ತಿ ಜನ ಬಂದಿಲ್ಲ. ಬೈಲೊಂಗಲ್ದಾಗ ಎರಡ್ ನೂರು ಕೋಟಿ ಡೆಪಾಸಿಟ್ ಐತ್ರಿ. ಎರಡ್ ನೂರು ಕೋಟಿ ಡೆಪಾಸಿಟ್ ಐತಿ, ಆದ್ರೂ ಇಲ್ಲೇ ಇಷ್ಟು ಜನ ಬಂದಾರ. ನಾವು ಬೆಳವಡಿಂದನೂ ಬೆಳವಡಿಗೆ ಯಾರು ಸಂಬಂಧದ್ರಿ ಅವ್ರಿಗೂ ಕರೆಸ್ರಿ. ಇಲ್ಲಿ ಸುತ್ತಮುತ್ತಲ ಗರಗ ಈ ಯಾವ್ಯಾವ್ದು ಊರ್ದವ್ರಲ್ರಿ, ಯಾರ್ಯಾರು ನಿಮಗೆ ಫ್ರೆಂಡ್ಸ್ ಹತ್ತ ಅಕ್ಕಪಕ್ಕ ಇಟ್ಟವ್ರು ಗೊತ್ತಿದ್ರಂದ್ರ ಫೋನ್ ಮಾಡಿ ಕರ್ಸ್ರಿ. ಇಲ್ಲೇ ದುಡ್ಡು ಬೇಕಪ್ಪ ಅಂತಂದ್ರ ಬರ್ರಿ ಅಂತ ಹೇಳ್ರಿ. ಇಲ್ಲ ಅಂದ್ರೆ ಈ ಯಾರು ಜನ ಈಗ ಏನ ಏನೋ ಒಂದ್ ಸ್ವಲ್ಪ ಫಸ್ಟ್ ಫಸ್ಟ್ ಲಾಟ್ ಏನೋ ಬಂತಂದ್ರು ಬರ್ಲಿಲ್ಲ ಅಂತಂದ್ರು ನಮ್ಗೆ ನಮ್ಗೆ ಬರ್ತದೆ. ನಾವು ಅದಕ್ಕೆ ಹೇಳಾಕತ್ತೀನಿ, ದಯವಿಟ್ಟು ಎಲ್ಲರೂ ತಮ್ಮ ಸುತ್ತಮುತ್ತಲ ಜನ ಯಾರ ಇದ್ರು ಅವ್ರಿಗೆಲ್ಲರನ್ನು ಕರ್ಸ್ರಿ.
ಏನ್ ಮಾಡ್ತಿ ಹೇಳಪ್ಪ, ನನ್ನ ಮಗನ ನೌಕರಿ ಹಚ್ಬೇಕು.
ಇವರು ಸಾಲಿಮಠ ಸಿ ಅವ್ರ ಮಗ ರೀ ಅವ. ಇವನು ಕರ್ಕೊಂಬಂದೇವಿ ಇಲ್ಲಿ. ಎ ಸಿ ಎಸ್ ಸಾಧನವ್ರ ಸರ್ ತಮ್ಮ ಮಗ. ಕರೀರಿ ಅವಂಗ ಎಲ್ಲದ ನಿಮ್ಮಪ್ಪ.
M K news nine N T V ಕನ್ನಡಗೆ ಸ್ವಾಗತ.
ನೋಡ್ರಿ, C S ಸಾಧುನವ್ರ ಮನೆಗೆ ಮುತ್ತಿಗೆ ಹಾಕಿವಿ. ಅವ್ರ ಸ್ವಂತ ಸಣ್ಣ ಮಗ ಸೂರಜ್ ಅವ್ನು ಸಿಕ್ಕಾನ ಇವತ್ತ.
ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಪ್ರತಿಷ್ಠಿತ ಮನೆತನದ ಹಾಗೂ ಕೆ ಎಲ್ ಇ ಸಂಸ್ಥೆಯ ನಿರ್ದೇಶಕರಾದ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ವಿರೂಪಾಕ್ಷ ಎಸ್ ಸಾದುನವರ್ ಈತನನ್ನು ಗ್ರಾಹಕರು ಠೇವಣಿ ಮಾಡಿರುವ ಹನ್ನೆರಡು ನೂರು ಕೋಟಿ ಹಣವನ್ನು ಲಪಟಾಯಿಸಿ ಗ್ರಾಹಕರಿಗೆ ಪಂಗನಾಮ ಹಾಕಿ ಪರಾರಿಯಾಗಿದ್ದಾನೆ ಎಂದು ಠೇವಣಿದಾರರು ಎಲ್ಲರೂ ಸಾಧುನವರ ಮನೆಗೆ ನುಗ್ಗಿ ಪ್ರಶಂಸೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಇದೇ ನೋಡ್ರಿ ಅವ್ರ ಭವ್ಯ ಬಂಗಲೆ ಇದು. ಬಹಳ ಕೋಟಿ ರೂಪಾಯಿಗಳಿಂದ ಕಟ್ಟ್ಯಾರ. ಇದು ಚೀಫ್ ಕಂಪಾಸ್ಕಾರ ಅವ್ರದ ಸುಮಾರು ಒಂದ್ ಮೂವತ್ತು ಲಕ್ಷ ರೂಪಾಯಿ ಐತಿ.
ವರದಿ Mahesh Patil, M K news nine N T V Kannada.
ಇವ್ರ ಹೆಸರು ಸುಜ್- ಸೂರಜ್ ಸಾಧುನವ್ರ ಅಂತ ಹೇಳಿ.